ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಹಾಗೂ ರಾಯಚೂರು ಜಿಲ್ಲಾ ಘಟಕ ವತಿಯಿಂದ ಕ್ರಿಯಾಶೀಲ ರಾಜ್ಯ ಅಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರಿಗೆ ಅಭಿನಂದನಾ ಸಮಾರಂಭ ಅಭಿನಂದನೆ ಸಲ್ಲಿಸಲಾಯಿತು. ನಗರದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಜಗಜ್ಯೋತಿ ಬಸವೇಶ್ವರ ಪ್ರೇಕ್ಷಾಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಂದು ಜಿಲ್ಲಾ ಅಧ್ಯಕ್ಷ ಕೃಷ್ಣ ಶಾವಂತಗೇರಿ ಅಧ್ಯಕ್ಷತೆಯಲ್ಲಿ ಸಂಘದ ವಾರ್ಷಿಕ ಸಾಮಾನ್ಯ ಸಭೆ ಮಾಡಲಾಯಿತು. ಈ ಬೆಲೆ ಸಭೆಯಲ್ಲಿ ಮಾತನಾಡಿದ ಷಡಕ್ಷರಿ ಅವರು, ನಾನು ರಾಯಚೂರಿಗೆ ಹಲವು ಬಾರಿ ಬರಬೇಕು ಅಂತ ಇತ್ತು, ಆದರೆ ಆಗಿರಲಿಲ್ಲ. ಇಂದು ಬಂದೆ. ನಾನು ಇಂದು ಬರಲಿಲ್ಲ ಅಂದಿದ್ದರೆ ನಾನು ಏನೋ ಮಿಸ್ ಮಾಡಿಕೊಳ್ಳುತ್ತಿದ್ದೆ ಅನ್ನೋದು ನನಗೆ ಈಗ ಗೊತ್ತಾಗಿದೆ. ಹಿಂದೆ ರಾಯಚೂರಿನಲ್ಲಿ ನಮ್ಮ ಸಂಘಟನೆ ಅಷ್ಟು ಶಕ್ತಿಶಾಲಿಯಾಗಿಲ್ಲ ಎಂಬ ಮಾತುಗಳು ಇತ್ತು. ಆದರೆ ಕೃಷ್ಣ ಅವರು ಅಧ್ಯಕ್ಷರಾದ ಮೇಲೆ ಇಲ್ಲಿ ಸಾಕಷ್ಟು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಎಂದು ಹೇಳಿದರು.
ಚಟುವಟಿಕೆಗಳನ್ನ ನಿಭಾಯಿಸಿಕೊಂಡು ಹೋಗಿರ್ತಕ್ಕಂಥವ್ರು. ಕೋವಿಡ್ ಅಂತ ಸಂದರ್ಭದಲ್ಲಿ ಅತ್ಯಂತ ಸೇವೆಗೆ ಈ ಕೈ ಎತ್ತಿದ್ದಾರೆ ಅಂತೇಳಿ ಭಾವಿಸಿ ಸರ್ಕಾರಿ ನೌಕರರಿಂದ ಏನಂದ್ರೆ ಕೋವಿಡ್ಗೆ ಏನಂದ್ರೆ ಅಂದ್ರೆ ಬರೀ ಸಂಬಳವನ್ನು ತೆಗೆದುಕೊಂತವ್ರು ಅಷ್ಟೇ ಅಲ್ಲ, ಸರ್ಕಾರಿ ನೌಕರರಂದ್ರೆ ಸೇವೆಯನ್ನ ಮಾಡೋದ್ರ ಜೊತೆಗೆ ನಮಗೆ ತೋರಿಸಿಕೊಟ್ಟಿದ್ದಾರೆ. ಹಾಗೇನೆ ಈಗ ಅವರು ಒಂದು ಆದೇಶವನ್ನು ಮಾಡಿದ್ದಾರೆ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ತಪಾಸಣೆಯನ್ನ ಮಾಡಿಸಬೇಕು ಅಂತೇಳಿ ನಮ್ಮ ಸಂಘಕ್ಕೆ ಏನಂದ್ರೆ ನಿರ್ದೇಶನವನ್ನು ಕೊಟ್ಟು, ಅಂದ್ರೆ ಅವರ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಏನಂದ್ರೆ ಸರ್ಕಾರವನ್ನು ಮಾಡಿ ಸರ್ಕಾರಿ ನೌಕರರ ಮಕ್ಕಳಿಗೆ ಎಷ್ಟು ತೆಗೆದ್ರು ಕೂಡ ಯಾರು ಕೇಳ್ತಾ ಇರಲಿಲ್ಲ. ಆದರೆ ಪ್ರತಿ ಅವರು ಕೂಡ ಏನಾದ್ರು ಉನ್ನತ ಹುದ್ದೆಗೆ ಹೋದಾಗ ಸರ್ಕಾರಿ ನೌಕರರ ಸಂಘ ಏನಾದ್ರೆ ನನ್ನ ಬೆನ್ನು ತಟ್ಟಿದೆ ಅಂತೇಳಿ ಗುರುತಿಸಬಾರ್ದು ಅಂತೇಳಿ ಬಹಳ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೆಲ್ಲ ಮಹತ್ವದ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಸಿ ಎಸ್ ಷಡಕ್ಷರಿ ಅವರಿಗೆ ನಾವೆಲ್ಲರೂ ಕೂಡ ನಮ್ಮ ಜಿಲ್ಲಾ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಸಂಘ ಯಶಸ್ವಿಯಾಗಿ ಈ ಕೆಲಸವನ್ನ ನಿಭಾಯಿಸ್ತಾ ಇದೆ. ಅಂದ್ರೆ ನಮ್ಮದು ಏನಾದರೂ ಸಾಧನೆ ಮುಗಿದಿದೆನಾ ಅಂತೇಳಿ ಏನಾದರೂ ಪ್ರಶ್ನೆಗಳು ಕೇಳಿದ್ರೆ ಸಿ ಎಸ್ ಷಡಾಕ್ಷರಿ ಸರ್ ತಮ್ಮ ಮಾತಿನಲ್ಲಿ ಹೇಳ್ತಾರೆ, ನಾವು ಕೇಳಿ ಅವುಗಳನ್ನು ಕೂಡ ನಡೆಸಿಕೊಡ್ಬೇಕು. ನಮ್ಮ ಎಲ್ಲ ರಾಜ್ಯ ಸರ್ಕಾರ ನೌಕರರ ಬಹಳ ಏನಾದ್ರು ಬಹುದಿನದ ಬೇಡಿಕೆ ಎನ್ ಪಿ ಎಸ್ ಹೋಗಲಾಡಿಸಿ ಓ ಪಿ ಎಸ್ ಅನ್ನು ಜಾರಿಗೊಳಿಸ್ತಕ್ಕಂಥದ್ದು, ಅದನ್ನು ಕೂಡ ಏನಾದ್ರು ಅವರು ಬಹಳ ಯಶಸ್ವಿಯಾಗಿ ರಾಜ್ಯ ಮಾಡಿ ಆಮೇಲೆ ಅಧ್ಯಯನವನ್ನ ಏನಂದ್ರೆ ತರಿಸಿಕೊಂಡು ರಿಪೋರ್ಟ್ ಕೂಡ ಸರ್ಕಾರಕ್ಕೆ ಏನಾದ್ರು ಸಬ್ಮಿಟ್ ಆಗುವಂತ ಹಂತದಲ್ಲಿದೆ, ಅಲ್ಲಿಂದ ಕೊಡಿಸಬೇಕು ಅಂತೇಳಿ ಬಹಳ ಯಶಸ್ವಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ನಮ್ಮ ಹೆಮ್ಮೆಯ ರಾಜ್ಯಾಧ್ಯಕ್ಷರಿಗೆ ಮತ್ತೊಮ್ಮೆ ನಮ್ಮ ಜಿಲ್ಲಾ ಪರವಾಗಿ ನಮ್ಮ ಜಿಲ್ಲೆಯ ಮುತ್ತು ರತ್ನಗಳು ಅರವತ್ತು ಜನಕ್ಕಿಂತ ಹೆಚ್ಚು ಏನಂದ್ರೆ ಸಾಧಕರಿಗೆ ತಮ್ಮ ಅಮೃತಹಸ್ತದಿಂದ ಮತ್ತು ನಮ್ಮ ಶಾಸಕ.
ವಹಿಸ್ತಾ ಇದ್ದಾರೆ. ಕೃಷ್ಣರವರು ನಾನು ರಾಜ್ಯದ ಅಧ್ಯಕ್ಷನಾದಾಗಲಿಂದ ಕರೀತಾ ಇದ್ದೆ, ಸರ್ ರಾಯಚೂರಿಗೆ ಬರಬೇಕು ಸರ್, ಬರಬೇಕು ಸರ್ ಅಂತ. ಈ ರಾಯಚೂರಿಗೆ ಬರ್ಲಿಕ್ಕೆ ನನಗೆ ಸ್ವಲ್ಪ ಅಲರ್ಜಿ ಕೂಡ ಇತ್ತು. ಅಲರ್ಜಿ ಯಾಕಿತ್ತು ಅಂದರೆ ಸ್ವಲ್ಪ ರಾಯಚೂರು ಸ್ವಲ್ಪ ಹೆಂಗೋ ಇರುತ್ತೆ ಒಂದೊಂದ್ಸಲ.
ಹೆಂಗೆಂಗೋ ಇರುತ್ತೆ ಗೊತ್ತಿಲ್ಲ. ಲೀಡರ್ಗಳು ನೀವಲ್ಲ, ನೀವು ತುಂಬ ಒಳ್ಳೆಯವರು, ನಾನು ನಿಮ್ಮ ಬಗ್ಗೆ ಮಾತಾಡೋದಿಲ್ಲ. ಇಲ್ಲಿ ಸ್ವಲ್ಪ ಸ್ವಲ್ಪ ತುಂಬ ಎರಡು ಸಾವಿರದ ಹದಿಮೂರಿಂದ ಕೂಡ ನಾನು ಜಿಲ್ಲಾಧ್ಯಕ್ಷನಾಗಿದ್ದಾಗಲಿಂದಲೂ ಕೂಡ ನೋಡ್ತಾ ಇದ್ದೇನೆ. ಸಂಘಟನೆ ಅಂದುಕೊಂಡಷ್ಟರ ಮಟ್ಟಿಗೆ ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿದಾಯಕ ಬೆಳವಣಿಗೆಯನ್ನು ಹೊಂದಿಲ್ಲ ಅನ್ನುವಂಥ ಅಪನಂಬಿಕೆ ನನಗೆ ಅವತ್ತಿನಿಂದ ಕೂಡ ಇತ್ತು. ಆದರೆ ನಮ್ಮ ಕೃಷ್ಣರವರು ಸಾಕಷ್ಟು ಬಾರಿ ಮನೆಗೆ ಬಂದರು, ಆಫೀಸಿಗೆ ಬಂದರು, ಅಧ್ಯಕ್ಷರೇ ನೀವು ಬರಲೇಬೇಕು, ರಾಯಚೂರಿನಲ್ಲಿ ಒಳ್ಳೆ ಸಂಘಟನೆ ಇದೆ, ನಿಮ್ಮ ಅಭಿಮಾನಿಗಳಿದ್ದಾರೆ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಮಾತಾಡ್ತಾ ಹೇಳಿದ್ರು, ಎರಡನೇ ಬಾರಿಗೆ ಅಧ್ಯಕ್ಷ ಆದಮೇಲೆ ಇದೇ ಮೊದಲ ಬಾರಿಗೆ ಅಂತ ಹೇಳಿ. ನನಗೆ ಮತ್ತೆ ನಿಮಗೂ ಕೂಡ ನಾನು ಕ್ಲಾರಿಟಿ ಕೊಡ್ತೀನಿ. ನಾನು ಹಿಂದಿನ ಅವಧಿನಲ್ಲಿ ಆರು ಬಾರಿ ರಾಯಚೂರು ಜಿಲ್ಲೆಗೆ ಬಂದಿದ್ದೇನೆ, ಏಳನೇ ಬಾರಿ ಎರಡನೇ ಬಾರಿಗೆ ಅಷ್ಟೇ. ಯಾಕಂದ್ರೆ ಮತ್ತೆ ಕೆಲವು ಗೊತ್ತಿಲ್ಲ ಇರೋರಿಗೆ ಏನಪ್ಪ ಆರು ವರ್ಷ ಆದ್ಮೇಲೆ ಇವಾಗ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಅಂತ ಹೇಳಿ ಕ್ಲಿಯರ್ ಇರಲಿ ಅನ್ನುವಂಥದ್ದು ಒಂದು. ಸೊ ಇಂಥ ಒಂದು ಸಂದರ್ಭದಲ್ಲಿ ಕೃಷ್ಣ ಅವ್ರು ಹೇಳಿದಾಗ ನನಗೆ ಅನ್ನಿಸ್ತು, ಇಲ್ಲ ಹೋಗೋಣ ಹೋಗೋಣ ಅಂತ ನಾನು ಕೂಡ ಟೈಮ್ ಕಿಲ್ ಮಾಡ್ತಾ ಇದ್ದೆ. ಆದರೆ ನಿನ್ನೆ ಒಂದು ವಿಜಯನಗರ ಜಿಲ್ಲೆ ಪ್ರೋಗ್ರಾಮ್, ಇವತ್ತಿಲ್ಲಿ, ನಾಳೆ ಯಾದಗಿರಿ ಮುಗಿಸಿ ಬಳ್ಳಾರಿ ಒಂದು ಭಾಗದಲ್ಲಿ ಒಂದು ನಾಲ್ಕು ಜಿಲ್ಲೆ ಟೂರ್ ಹಾಕೊಂಡಿದ್ದೆ, ಒಂದು ಸಂವಾದ ಕೂಡ ಇಟ್ಕೊಂಡಿದ್ದೆ. ಹಾಗಾಗಿ ಇದನ್ನು ಜೋಡಿಸ್ಕೊಂಡಾಗ ಮಾನ್ಯ ಈ ಕಾರ್ಯಕ್ರಮಕ್ಕೆ ಏನಾದರೂ ಕೂಡ ನಾನು ಬರಲಿಲ್ಲ ಅಂತ ಹೇಳಿದರೆ ಬಹುಶಃ ನನ್ನ ಜೀವಮಾನದಲ್ಲಿ ನಾನು ಏನಾದರೂ ಕಳ್ಕೊಳ್ತಾ ಇದ್ದೇನೆ ಅನ್ನುವಂಥ ಒಂದು ಸಂದೇಶ ಕೂಡ ಇವತ್ತು ಸಿಕ್ತು. ಅವರು ಹತ್ತುವರೆಯನ್ನು ಬರಲೇಬೇಕು ಅಂತ ತುಂಬ ಒತ್ತಡ. ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಬೈಕ್ ರ್ಯಾಲಿ ಇರ್ಬೋದು, ಅವರ ಅರೇಂಜ್ಮೆಂಟ್ ಇರ್ಬೋದು, ಅವರು ಪ್ರತಿಯೊಬ್ಬರು ಆ ಒಂದು ಸಿಸ್ಟಮೆಟಿಕ್ ಆಗಿ ಆ ರಸ್ತೆನಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು, ಆ ಬಸ್ಸಲ್ಲಿ ಹೋಗ್ತಾ ಇರುವಂಥ ಯಾರೋ ಹೆಣ್ಮಕ್ಳು I D card ತೋರಿಸಿ ನನ್ನ I D card ಅಂತೇಳಿ ನನಗೆ ವಿಶ್ ಮಾಡುವಂಥದ್ದು ಇರ್ಬೋದು. ಅವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮ್ಗೆ ಅನ್ಸುತ್ತೆ, ಆ ಹೆಣ್ಮಕ್ಳು ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ರಿಸೀವ್ ಮಾಡಿರುವಂಥದ್ದು ಇರ್ಬೋದು. ಇದೆಲ್ಲ ಕೂಡ ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದು ವಿಶೇಷವಾಗಿ ಈ ಜಿಲ್ಲೆನಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ನೌಕರರು ಭಾಗವಹಿಸಿದ್ರಲ್ಲ, ನಾನು ನಿಮಗೆ ದೊಡ್ಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ
ಹಾಡು ಕೇಳಿದ್ರೆ ಈ ಕಡೆ ನಾವು ಏನು ನಮ್ಮ ಸಂವಿಧಾನ ಕಾಪಾಡೋದು, ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗ ಅಂತ ಏನು ಹೇಳ್ತಾ ಇದ್ದೀವಿ, ಬಹಳ ಗಂಭೀರ ಅಂತ ಹೇಳಿ ನಾನು ಭಾವಿಸ್ತೀನಿ, ಯಾವತ್ತೂ ಭಾವಿಸ್ತೀನಿ ನಾನು. ಯಾಕಂದ್ರೆ ಇವತ್ತು ಶಾಸಕರು ತಾವು ಮಾಡಿದಂಥ ಕಾರ್ಯಾದ ಕಾರ್ಯಾದೇಶಕ್ಕೆ ಶಾಸಕರು ಹೊಣೆ ಇಲ್ಲ, ಈ ಕಡೆ ನ್ಯಾಯಾಂಗದಲ್ಲಿನೂ ಪ್ರಶ್ನೆ ಮಾಡಬಹುದು. ಎರಡೂ ಕಡೆಯಿಂದ ಅತಿ ಒತ್ತಡದಲ್ಲಿರುವಂತಹ ಅಂಗ ಯಾವುದಾದ್ರೂ ಇದ್ರೆ ಅದು ಕಾರ್ಯಾಂಗ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇವತ್ತು ನಿಮ್ಮ ಒತ್ತಡ ಬಹುಶಃ ಪ್ರತಿದಿನ ಬೆಳಗ್ಗೆ ಹೋಗ್ಬೇಕಾದ್ರೆ ಒಂದು ಪರೀಕ್ಷೆಗೆ ಹೋದಂತ ಸಿದ್ಧತೆ ತಾವು ಮಾಡ್ಕೋಬೇಕಂತ ಹೇಳಿ ನನ್ಗೆ ಅನಿಸ್ತದೆ ಯಾವತ್ತು. ಯಾಕಂದ್ರೆ ಇವತ್ತು ಆರ್ ಟಿ ಐ ಬಂದ ಮೇಲೆ ಬಹುಶಃ ಎಲ್ಲರನ್ನೂ ಪ್ರಶ್ನೆ ಮಾಡ್ಬೋದು, ನ್ಯಾಯಾಂಗನೂ ಪ್ರಶ್ನೆ ಮಾಡ್ಬೋದು, ಶಾಸಕಾಂಗನೂ ಪ್ರಶ್ನೆ ಮಾಡ್ಬೋದು. ಆದರೆ ಅತಿ ಹೆಚ್ಚು ಪ್ರಶ್ನೆ ಮಾಡುವಂತಹದ್ದು ಯಾರಿಗಾದ್ರಿದ್ರೆ ಅದು ಕಾರ್ಯಾಂಗಕ್ಕೆ ಅಂತೇಳಿ ನಾನು ಭಾವಿಸ್ತೀನಿ. ಇವತ್ತು ನಾನು ಇನ್ನೂ ಬಹಳ ಮಾತಾಡ್ಬೇಕಂತಿದ್ದೆ, ನಿಮ್ಗೆ ಏನಾದರೂ ಕಷ್ಟಗಳು ನಿಮ್ಮ ಜೊತೆ ಹಂಚ್ಕೋಬೇಕಂತಿದೆ. ಆದರೆ ಇವತ್ತು ರಾಷ್ಟ್ರ ರಾಜಧಾನಿಯಲ್ಲಿ ಆದಂಥ ಅವಘಡ, ಅಪಘಾತ ಮತ್ತು ನನ್ನ ಜೊತೆ ಇರುವಂಥ ಡ್ರೈವರ್ ಅಕಾಲಿಕ ಮರಣ ಹೊಂದಿದ್ದಕ್ಕೆ ನಾನು ಬೇಗನೆ ಅಲ್ಲಿ ಹೋಗ್ಬೇಕಾಗಿದೆ. ಹಾಗಾಗಿ ನಾನು ಷಡಕ್ಷರಿ ಅವ್ರನ್ನ ಕೇಳಿದೆ, ನಾನು ಬೇಗ ಹೋಗ್ಬೇಕಪ್ಪ, ಯಾಕಂದ್ರೆ ಅವರು ಬಹುಶಃ ಒಂದು ಹದಿನೈದಕ್ಕೆ ನಮ್ಮ ಮುಸಲ್ಮಾನ್ ಬಾಂಧವರಾಗೋದ್ರಿಂದ ಒಂದು ಹದಿನೈದಕ್ಕೆ ಅವರು ಫ್ಯೂನರಲ್ಗೆ ಹೋಗ್ತಾರೆ. ಹಾಗಾಗಿ ಬೇಗ ನಾನು ಅಲ್ಲಿ ತಲುಪಬೇಕಾಗಿದೆ. ಪೋಸ್ಟ್ಮಾರ್ಟಮ್ ಮುಗಿಯೋದು ಲೇಟ್ ಆಯಿತು. ಹಾಗಾಗಿ ನಾನು ಕೇಳಿಕೊಂಡು ಬೇಗ ಹೋಗುವಂಥ ಕಾರ್ಯಸಿದ್ಧತೆಯಲ್ಲಿ ನಾನಿದ್ದೇನೆ. ನಿಮ್ಮ ಜೊತೆ ನಾನು ಬಹುಶಃ ಹನ್ನೆರಡು ಹದಿಮೂರು ವರ್ಷ ಶಾಸಕನಾದ್ಮೇಲೆ ಒಂದು ಇತಿಹಾಸ ಇಲ್ಲ, ಯಾರನ್ನ ಸಸ್ಪೆಂಡ್ ಮಾಡಿದ ಇತಿಹಾಸ ಆಗಲಿ, ಯಾರಿಗೇನ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಿದಂಥ ಇತಿಹಾಸ ನನ್ನಲ್ಲಿಲ್ಲ. ನಾನು ಕೊಟ್ಟಿಲ್ಲ, ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾರಿಗಾದ್ರೂ ಏನಾದರೂ ಸಿಟ್ಟಿತ್ತಂದ್ರೆ ನೋಡಪ್ಪ ಈ ರೀತಿ ಮಾಡಬಾರ್ದು, ಇನ್ನೊಂದ್ಸರಿ ಮಾಡಿದರೆ ಕಷ್ಟ ಆಗ್ತದೆ ನೋಡು ಅಂತ ಹೇಳ್ತೀನಿ. ಯಾಕಂದ್ರೆ ನಿಮಗೆ ಆ ಕಡೆ ಸರ್ಕಾರದ ಜನಪ್ರತಿನಿಧಿಗಳ ಒತ್ತಡವೂ ಇರ್ತದೆ. ಈಗ ನಮ್ಮಂಥವ್ರು ಅಪೋಸಿಷನ್ ಅಲ್ಲಿ ಶಾಸಕರ ಆಯ್ಕೆ ಮಾಡಿರ್ತೀರಿ, ಅವ್ರದ್ದು ಒತ್ತಡ ನಿಮ್ಮನ್ನ ನಿಮ್ಮ ಮೇಲೆ ಇರ್ತದೆ. ಈ ಕಡೆ ಸಾರ್ವಜನಿಕರ ಒತ್ತಡನೂ ಇರ್ತದೆ, ಈ ಕಡೆ ನಮ್ಮ ಆರ್ ಟಿ ಐ ಅದನ್ನು ಒತ್ತಡ ಇರ್ತದೆ. ಯಾರ ಮಾತು ಕೇಳಬೇಕು ನಿಮಗೆ ಗೊತ್ತಾಗೋದಿಲ್ಲ. ಮಾಡಿಲ್ಲ ಅಂದ್ರೆ ಅವರು ಸಿಟ್ಟಾಗ್ತಾರ, ಮಾಡಿದ್ರೆ ನಾವು ಸಿಟ್ಟಾಗ್ತೀವಿ. ನಡುವೆ ನ್ಯಾಯಸಮ್ಮತವಾದಂಥ ನಿರ್ಧಾರ ಆಗಲಿಲ್ಲ ಅಂದ್ರೆ ಅವರು ಸಿಟ್ಟಾಗ್ತಾರೆ ಹೋರಾಟಗಾರರು. ಹಾಗಾಗಿ ಎಲ್ಲರನ್ನು ಮೆಚ್ಚಿಸುವಂಥ ಕಾರ್ಯದಲ್ಲಿ ನೀವು ಸದಾ ಮಗ್ನರಾಗಿರ್ತೀರಿ. ನಿಮಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನನ್ನ ಹದಿಮೂರು ವರ್ಷದ ಆಡಳಿತದ ಅವಧಿಯಲ್ಲಿ ನಾನು ಕಾಪಾಡಿಕೊಂಡು ಬಂದಿದ್ದೀನಿ. ಮುಂದೆ ಆದ್ರೂ ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ಇರುವಂಥ ಜವಾಬ್ದಾರಿ ನಂದು. ನಿಮ್ಗೆ ಏನೇ ಕಷ್ಟ ಬರಲಿ, ಇವತ್ತು ನಾನು ಟೀಚರ್ ಅವಸ್ಥೆ ನೋಡ್ತೇನೆ, ಒಬ್ಬ ಶಾಲಾ ಪ್ರಾಥ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಅವಸ್ಥೆ ನಾನು ನೋಡ್ತೇನೆ. ಆದರೆ ನಾನು ಇವತ್ತಿನವರೆಗೂ ಯಾವ ಪ್ರಾಥಮಿಕ ಶಿಕ್ಷಕರ ವಿರುದ್ಧ ಯಾರಾದರೂ ದೂರು ಕೊಡ್ಲಿಕ್ಕೆ ಬಂದ್ರೆ ನಾನು ಸುಮ್ಮನೆ ಕೇಳ್ಕೊಂಡು ಸುಮ್ಮನೆ ಇರ್ತೇನೆ ಆಗಲಿ, ಯಾವುದು ನಾನು ಬಿ ಒಗಾಗಲಿ ಡಿ ಡಿ ಪಿಗಾಗಲಿ ಅವ್ರು ಮುಟ್ಸಕ್ಕೆ ಹೋಗ್ಲಿಲ್ಲ ನಾನು. ಯಾಕಂದ್ರೆ ಇವತ್ತು ನೀವು ಶಿಕ್ಷಣ ಕಲಿಸ್ಬೇಕು, ಮಕ್ಕಳಿಗೆ ಹೊಡಿಬಾರ್ದು, ಮಕ್ಕಳು ಪಾಸ್ ಆಗಬೇಕು, ಅವ್ರು ಹುಷಾರಿಲ್ಲಪ್ಪ ನೀವು ಹುಷಾರಾಗ್ರಿ ಅಂತೂ ತಾವು ಹೇಳಂಗಿಲ್ಲ. ಹುಷಾರಾಗ್ರಿ ಅಂತ ತಾವು ಏನನ್ನು ಹೇಳಿ ಅವ್ರು ಹೋಗಿ ಹತ್ತು ಮನೆಗೆ ತಂದೆ ತಾಯಿಗಳಿಗೆ ಏನು ಹೇಳಿದ್ರೆ ಟಿವಿ ಹಿಡ್ಕೊಂಡು ಬಂದೇ ಬಿಡ್ತಾರೆ ತಂದೆ ತಾಯಿಗಳು. ನಿಮಗೆ ಯಾವ ಪರಿಸ್ಥಿತಿ ಟೀಚರ್ಗಳಿದೆ ಅಂದ್ರೆ ನಿಮ್ಮನ್ನ ಎಲ್ಲ ಬೇರೆ ವ್ಯವಸ್ಥೆಯಲ್ಲಿ ಷಡಕ್ಷರಿಯರು ಇವು ಟೀಚರ್ಸ್ಗೆ ಯಾವುದೇ ಕಾರ್ಯ ಒತ್ತಡ ಇರಬಾರ್ದು, ಇನ್ಕ್ಲೂಡಿಂಗ್ ಅಡಿಗೆ ಮಾಡೋದು ಇರಬಾರ್ದು, ಸೆನ್ಸಸ್ ಇರಬಾರ್ದು. ಇದರ ವಿರುದ್ಧ ನಾನಿದ್ದೀನಿ, ಟೀಚರ್ಸ್ ಪರವಾಗಿ ನಾನಿದ್ದೀನಿ. ಅವ್ರಿಗೆ ಈಗ ಅಡಿಗೆ ಮಾಡೋದು ಹಚ್ಚಿದ ಮೇಲಂತೂ ಅವ್ರ ಪಾಡು ಹೇಳಕ್ಕಾಗಿಲ್ಲ. ಅವ್ರು ತಮ್ಮ ವೆನಿಟಿ ಬ್ಯಾಗ್ ತಗೊಂಡು ಶಾಲೆ ಹೋಗ್ಲಾರ್ದಂಥ ಪರಿಸ್ಥಿತಿ ಇದೆ. ಅವ್ರ ವೆನಿಟಿ ಬ್ಯಾಗ್ ತೋರಿಸ್ರ ಅನ್ನೋ ಮಟ್ಟಕ್ಕೆ ಇವತ್ತು ಹಳ್ಳಿಗಳಲ್ಲಿ ನಿರ್ಮಾಣ ಆಗಿದೆ, ವ್ಯವಸ್ಥೆಗಳು ನಿರ್ಮಾಣ ಆಗಿದೆ. ಅದು ನಾವು ಅದಕ್ಕೆ ಕಾರಣೀಕರ್ತರು, ನೀವು ಕಾರಣೀಕರ್ತರು, ಎಲ್ಲರೂ.
ದೆಹಲಿ ಬಾಂಬ್ ಬ್ಲಾಸ್ಟ್ ಹಿನ್ನೆಲೆ ರಾಯಚೂರು ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇಂದು ಪೊಲೀಸರು ಶ್ವಾನದಳದ ಮೂಲಕ ಹೋಗಿ ತಪಾಸಣೆ ನಡೆಸಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದು ಸೂಕ್ಷ್ಮ ಪ್ರದೇಶಗಳಲ್ಲಿ ತೀವ್ರ ತಪಾಸಣೆ ಆರಂಭಿಸಿದ್ದಾರೆ. ರಾಯಚೂರು ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ತಪಾಸಣೆ ಕಾರ್ಯ ಮಾಡಿದ್ದಾರೆ. ಶ್ವಾನದಳದೊಂದಿಗೆ ನಿಲ್ದಾಣದಲ್ಲಿ ಪ್ರಯಾಣಿಕರ ಬ್ಯಾಗು, ವಾಹನಗಳು ಸಾಕಷ್ಟು ರೀತಿಯಲ್ಲಿ ತಪಾಸಣೆ ನಡೆಸಿ ಮುಂಜಾಗ್ರತಾ ಕ್ರಮಕ್ಕೆ ಮುಂದಾಗಿದೆ.
ಉಧರ್ ಜಾओ ಸರ್, ಒಂದು ನಿಮಿಷ ಉಧರ್ ಜಾओ. ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಸ್ವಲ್ಪ ಹಿಂದೆ ಹೋಗ್ರಿ ಸರ್, ಸ್ವಲ್ಪ ಹಿಂದೆ ಹೋಗ್ರಿ. ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ. ಸರ್.
ಒಟ್ಟಲ್ಲಿ ಹೇಳ್ಬೇಕಾದ್ರೆ ದೆಹಲಿಯಲ್ಲಿ ನಡೆದಂತ ಈ ಒಂದು ಬಾಂಬ್ ಸ್ಫೋಟದಿಂದ ಇಡೀ ದೇಶಾದ್ಯಂತ ಅಲರ್ಟ್ ಆಗಿ ಪೊಲೀಸ್ ಅಧಿಕಾರಿಗಳು ಮತ್ತು ಬಾಂಬ್ ಸ್ಕ್ವಾಡ್.
ஓன் பைக் தெரியும். அது என்னதுங்க டூத் பாக்ஸ் எல்லாம் என்னதுங்க வாங்கிட்டு போறாரா? ரெசிப்ட் இருக்காங்க, எல்லாம் வாங்க முடியாதா? ஓகே.
ಇಲ್ಲೇ ಇರು.
ಒಂದ್ ಸೈಡ್ ಇದು ಮಾಡೋದು, ಒಂದ್ ಸೈಡ್ ಇದು ಮಾಡೋದು.
ಶಿಕ್ಷಣ ಎಂದರೆ ಕೇವಲ ಓದುವುದಲ್ಲ, ಇತರರಿಂದ ಕಲಿಯುವುದು ಮತ್ತು ಇತರರಿಗೆ ಕಲಿಸುವುದು ಸಹ ಶಿಕ್ಷಣದ ಮಹತ್ವದ ಕಾರ್ಯವಾಗಿದೆ ಎಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಪ್ರವೀಣ್ ಕುಮಾರ್ ಅವರು ಹೇಳಿದರು. ನಗರದ ಚಂದ್ರಬಂಡ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನವೆಂಬರ್ ಹನ್ನೊಂದರಂದು ನಡೆದ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಅಪಾರ ಕೊಡುಗೆಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಿ ಗೌರವಿಸಿತು. ವಿದ್ಯಾರ್ಥಿಗಳು ಮಾತ್ರವಲ್ಲದೆ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಡಾಕ್ಟರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಕೊಡುಗೆಯನ್ನು ನೆನೆ ನೆನೆಯಬೇಕು.
ಸರ್ ಹಿಡ್ಕೊಳ್ಳಿ ಸರ್.
ರಾಯಚೂರು ನಗರಕ್ಕೆ ಆಗಮಿಸಿದ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ ಷಡಾಕ್ಷರಿ ಅವರಿಗೆ ಜಿಲ್ಲೆಯ ಮುಖಂಡರುಗಳು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಡುತ್ತಿವೆ. ಅಲ್ಲದೆ ಈ ಸಮಸ್ಯೆಗಳ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಮಾತನಾಡುವಂತೆ ಮನವಿ ಪತ್ರ ಸಲ್ಲಿಸಿದರು. ಪ್ರಸ್ತುತ ಹೊಸದಾಗಿ ಶಿಕ್ಷಕರಾಗಿ ಸರ್ಕಾರಿ ನೌಕರರಾಗುವಂತಹ ಎಲ್ಲ ಸಿಬ್ಬಂದಿಗಳಿಗೆ ಹೊಸ ಟೆನ್ ಎನ್ ಸ್ಕೀಮ್ ಅನ್ನ ಅಳವಡಿಸಿದ್ದು, ಇದನ್ನು ತೆಗೆದುಹಾಕಿ ಹಳೆ ಪೆನ್ಷನ್ ಸ್ಕೀಮ್ ಅಳವಡಿಸಬೇಕು ಎಂಬ ಬೇಡಿಕೆ ಸೇರಿ ಹಲವು ಬೇಡಿಕೆಗಳನ್ನು ರಾಜ್ಯ ಅಧ್ಯಕ್ಷರಿಗೆ ಸಲ್ಲಿಸಿದರು.
ಸುಮಾರು ನಾಲ್ಕು ದಶಕಗಳ ಹಳೆಯದಾಗಿದೆ. ಅದನ್ನು ಭವ್ಯವಾಗಿಯೂ ಸುವ್ಯವಸ್ಥಿತವಾಗಿಯೂ ಸುಸಜ್ಜಿತವಾಗಿಯೂ ಸಕಲ ಸೌಕರ್ಯ ಸೌಕರ್ಯಗಳನ್ನು ಒಳಗೊಂಡ ಭವ್ಯವಾದ ಹೊಸ ಕಟ್ಟಡಕ್ಕೆ ಬೇಕಾಗುವ ಅನುದಾನವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಪ್ರಾಥಮಿಕ ಶಿಕ್ಷಣದ ಬೇಡಿಕೆಗಳು: ಶಿಕ್ಷಕರಿಗೆ ಕಳೆದ ಐದು ವರ್ಷಗಳಿಂದ ಪದೋನ್ನತಿ ಇಲ್ಲದೆ ಇರುವುದು. ಆ್ಯಂಡ್ ಎಲ್ಲ ಇಲಾಖೆಗಳದ್ದು ಒಂದು ಸಾಮಾನ್ಯ ಬೇಡಿಕೆ ಏನಂತಂದ್ರೆ, ಹೊಸ ಪೆನ್ಷನ್ ಸಿಸ್ಟಮ್ ಅನ್ನ ರದ್ದು ಮಾಡಿ ಹಳೆಯ ಪೆನ್ಷನ್ ಸಿಸ್ಟಮ್ ಅನ್ನ ಆದಷ್ಟು ಬೇಗನೆ ಜಾರಿಗೊಳಿಸಬೇಕಾಗಿ ಕೋರುತ್ತೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಇಲಾಖೆದು ಸಿಬ್ಬಂದಿ ಒಂದು ವಿ- ವಿಶಿಷ್ಟ ಸಮಸ್ಯೆ ಏನಂತಂದ್ರೆ, ಎಚ್ ಆರ್ ಎಂ ಎಸ್ ನಲ್ಲಿ ಅವ್ರದ್ದು ಮಾಹಿತಿ ಇಲ್ಲ. ಎಚ್ ಆರ್ ಎಂ ಎಸ್ ನಲ್ಲಿ ಅವ್ರ ಮಾಹಿತಿ ಸಲ್ಲಿಸಬೇಕು ಅಂತಂದ್ರೆ, ನೀವು ವೈದ್ಯ ಇಲಾಖೆದವರಿದ್ದೀರಿ, ಇದಕ್ಕೆ ಸ್ಟೇಟ್ನಾಗ ಬರೋದಿಲ್ಲ ಅಂತ ಹೇಳಿ ಅವ್ರದ್ದು ಮಾಹಿತಿ ಇರೋದಿಲ್ಲ. ಇದರಿಂದಾಗಿ ಅವರಿಗೆ ಸೇವಾ ಮುಂಬಡ್ತಿ ಮತ್ತು ಸೇವಾ ಹಿರಿತನದ ಸೌಲಭ್ಯಗಳು ಸಿಗ್ತಾ ಇಲ್ಲ ಸರ್. ಅವ್ರದ್ದು ಮೂಲಭೂತ.
ಯಾಕಂದರೆ
ವೀರವನಿತೆ ಒನಕೆ ಓಬವ್ವನ ಸಮಯ ಪ್ರಜ್ಞೆ, ಧೈರ್ಯ ಮತ್ತು ಸಾಹಸಗಳು ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿದಾಯಕವಾಗಿದೆ ಎಂದು ಜಿಲ್ಲಾ ಅಧಿಕಾರಿಗಳಾದ ನಿತೀಶ್ ಕೆ ಅವರು ಹೇಳಿದರು. ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ನವೆಂಬರ್ ಹನ್ನೊಂದರಂದು ನಡೆದ ವೀರರಾಣಿ ಒನಕೆ ಓಬವ್ವನ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಎದುರಾಳಿ ಸೈನಿಕರು ಕೋಟೆಯನ್ನು ಮುತ್ತಿದಾಗ ಮನೆಯಲ್ಲಿನ ಒನಕೆಯನ್ನೇ ಆಯುಧವಾಗಿ ಬಳಸಿ ನೂರಾರು ಸೈನಿಕರ ರುಂಡಗಳನ್ನು ಚೆಂಡಾಡಿ ಕೋಟೆಯನ್ನು ರಕ್ಷಿಸಿ ವೀರನಾರಿ ಎನ್ನುವ ಬಿರುದು ಪಡೆದುಕೊಂಡರು. ಇಂತಹ ವೀರನಾರಿಯ ಚರಿತ್ರೆಯನ್ನು ಎಲ್ಲೆಡೆ ಪಸರಿಸುವ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ವಿದ್ಯಾರ್ಥಿಗಳು ವೀರನಾರಿ ಒನಕೆ ಓಬವ್ವನ ಧೈರ್ಯ ಸಾಹಸವನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು.
ಒಂದು ಶೌರ್ಯ, ಸ್ವಾಭಿಮಾನ, ಧೈರ್ಯ ನಮಗೆಲ್ಲ ಪ್ರೇರೇಪಣೆ ಆಗಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬೇರೆ ನಮ್ಮ ರಾಜ್ಯದ ಬೇರೆ ವೀರ ವನಿತೆಯರಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಬೇರೆಯವರು ಇರ್ಬೋದು, ಯಾರಿಗೂ ಕಮ್ಮಿ ಇಲ್ಲ. ಸೊ ಅವ್ರದ್ದೇ ಆದ ಒಂದು ಛಾಪನ್ನು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅವರು ಮೂಡಿಸಿದ್ದಾರೆ ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಜಿಲ್ಲೆ ಪರ್ಟಿಕ್ಯುಲರ್ಲಿ ರಾಯಚೂರು ಜಿಲ್ಲೆಯಲ್ಲಿ, ಅದರಲ್ಲೂ ಮಹಿಳೆಯರು, ವಿದ್ಯಾರ್ಥಿನಿಯರು ಒನಕೆ ಓಬವ್ವ ಅವರ ಧೈರ್ಯ ಸಾಹಸನ ನಾವು ದಿನನಿತ್ಯ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕಾಗುತ್ತೆ. ನಾನು ಇದು ಯಾಕೆ ಹೇಳ್ತೀನಿ ಅಂದರೆ, ತಮಗೆ ಸಾಕಷ್ಟು ಸವಾಲುಗಳು ಜೀವನದಲ್ಲಿ ಎದುರು ಬರ್ಬೋದು. ನೀವು ಬೇರೆ ಒಂದು ಮುಂದುವರೆದ ಜಿಲ್ಲೆ ಉಡುಪಿ ಮಂಗಳೂರಿಗಿಂತ ನಮ್ಮಂಥ ಒಂದು ಸ್ವಲ್ಪ ಇನ್ನೂ ಉಡುಪಿ, ಮಂಗಳೂರು, ಮೈಸೂರು, ಬೆಳಗಾಂಕಿಂತ ನಾವಿನ್ನೂ ಅಭಿವೃದ್ಧಿಯಲ್ಲಿ ಹಿಂದಿದ್ದೀವಿ. ಸೊ ನಮ್ಮಂಥ ಜಿಲ್ಲೆಯಲ್ಲಿ ಮಹಿಳೆಯರು, ವಿದ್ಯಾರ್ಥಿನಿಗಳಿಗೆ ಸಮಸ್ಯೆಗಳು ಜಾಸ್ತಿ ಅಲ್ಲಿನಕ್ಕಿಂತ. ನಾವು ಮುಂದೆ ಓದೋಕ್ಕೆ ಹೋದಾಗನೂ ಮನೆಯಲ್ಲಿ ತುಂಬ ಟೈಮ್ ಹೇಳ್ತಾರೆ, ಸಾಕು ಇಷ್ಟೇ ಓದಿದ್ದು, ಓದೋದು ಸಾಕು, ಮದುವೆ ಮಾಡಿಬಿಡ್ತೀವಿ ಅಂತ. ಅದಾದಮೇಲೆ ಮದುವೆ ಆದಮೇಲೂ ಸಾಕಷ್ಟು ಮನೆಯಲ್ಲಿ ಶೋಷಣೆ ಇರ್ಬೋದು, ಅದೂ ಒಂದು ಸ್ವಲ್ಪ ಇಲ್ಲಿ ಯಾವುದೇ ಒಂದು ಹಿಂದುಳಿದ ಪ್ರದೇಶದಲ್ಲಿ ಜಾಸ್ತಿ ಇರುತ್ತೆ. ಸೊ ನಾವು ಅದಕ್ಕೆ ನಾವು ಅದನ್ನ ನಾವು ಹಿಮ್ಮೆಟ್ಟಬೇಕಾಗುತ್ತೆ ಅಂತಲೂ ನಾನು ಹೇಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ಲಿ ಮಹಿಳೆಯರಲ್ಲಿ, ವಿದ್ಯಾರ್ಥಿನಿಯರಲ್ಲಿ ಎರಡು ಮೂರು ಸವಾಲುಗಳು. ಒಂದು, ರಕ್ತಹೀನತೆ ಜಾಸ್ತಿ ಇದೆ, ಅನೇಮಿಯಾ ಅಂತಾರೆ, ರಕ್ತಹೀನತೆ ಜಾಸ್ತಿ ಇರುತ್ತೆ. ಆಮೇಲೆ ಅಪೌಷ್ಟಿಕತೆಯೂ ಜಾಸ್ತಿ ಇದೆ. ಆಮೇಲೆ ವಿದ್ಯಾರ್ಥಿ ಜಾಸ್ತಿ ಮುಂದೆ ಓದೋಕ್ಕೆ ಹೋಗಲ್ಲ ವಿದ್ಯಾರ್ಥಿನಿಯರು, ಎಂಟನೇ ಕ್ಲಾಸು ಏಳನೇ ಕ್ಲಾಸ್ಗೆ ಡ್ರಾಪ್ ಔಟು ಜಾಸ್ತಿ ಆಗಿರುತ್ತೆ. ಸೊ ಇದು ಮೂರು ನಿವಾರಿಸೋಕ್ಕೆ ನಾವು ಜಿಲ್ಲಾಡಳಿತದಿಂದ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಈಗ ಕಾರ್ಯಕ್ರಮನ ರೂಪಿಸಿದ್ದೀವಿ. ಬಟ್ ಅದಕ್ಕೆ ಪ್ರಮುಖವಾಗಿ ಸಮಾಜದಿಂದ, ಸಮುದಾಯದಿಂದ, ಆಮೇಲೆ ಮಹಿಳೆಯರಿಂದ, ವಿದ್ಯಾರ್ಥಿನಿಯರಿಂದ ನಮಗೆ ಸಹಕಾರ ಅವಶ್ಯಕತೆ ಇರುತ್ತೆ. ಸೊ ನೀವು ಒಂದು ಮೋಟಿವೇಶನಿಂದ ಒನಕೆ ಓಬವ್ವ ಥರ, ಸೊ ನೀವು ಹೈದರಾಲಿ ಸೈನ್ಯ ನೀವು ಎದುರಿಸದೇ ಇಲ್ಲೂ ಇರದೇ ಇರ್ಬೋದು, ಬಟ್ ದಿನನಿತ್ಯ ನಿಮ್ಗೇನು ಸವಾಲು ಬರುತ್ತೆ ಅದನ್ನ ನೀವು ಎದುರಿಸಿದ್ರೆ ಒನಕೆ ಓಬವ್ವ ಮಾಡಿದ ತ್ಯಾಗಕ್ಕೆ ಒಂದು ಬೆಲೆ ಕೊಟ್ಟಂಗಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ವಿದ್ಯಾರ್ಥಿನಿಯರು ಮುಖ್ಯವಾಗಿ ಎಜುಕೇಷನ್ನ ತುಂಬ ಸೀರಿಯಸ್ ಆಗಿ ತಗೋಬೇಕು. ತಾವು ಚೆನ್ನಾಗಿ ಓದಿದ್ರೆ, ತಾವು ಮುಂದೆ ಓದಿದ್ರೆ ಒಳ್ಳೆ ಕೆಲಸ ನಿಮಗೆ ಸಿಗುತ್ತೆ, ನೀವು ಸ್ವಾಲ ಸ್ವಾವಲಂಬಿ ಆಗಕ್ಕೆ ನಿಮಗೆ ಸಹಕಾರಿಯಾಗಿರುತ್ತೆ. ಆಮೇಲೆ ನೀವು ಸಮಾಜದಲ್ಲಿ ಒಂದು ದೊಡ್ಡ ಪೊಸಿಷನ್ಗೆ ನೀವು ಹೋಗ್ಬೋದು. ನೀವು.
ಆ ಕ್ಷಣದಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಅಂತಂದರೆ, ಇವತ್ತು ಒನಕೆ ಓಬವ್ವ ಎಲ್ಲರಿಗೂ ಮನಸ್ಸಲ್ಲಿ ಉಳಿಲಿಕ್ಕೆ ಕಾರಣ ಸಮಾಜಕ್ಕೆ ಸಮಾಜಕ್ಕೆ ನಾವು ಏನಾದ್ರೂ ಮಾಡಿದರೆ ಸಮಾಜ ನಮ್ಮನ್ನು ನೆನೆಸ್ತದೆ ಅನ್ನೋದು ಎದ್ದು ಕಾಣುತ್ತೆ. ಇವಾಗ ಆ ಇವರು ಏನು ಒನಕೆ ಓಬವ್ವ ಕಿಂಡಿಯಲ್ಲಿ ಏನು ಅವ ಶತ್ರುಗಳು ಬಂದರು. ಆ ಶತ್ರುಗಳು ಬಂದಾಗ ಅದನ್ನು ಒಬ್ಬ ಮಹಿಳೆ, ಏಕೈಕ ಮಹಿಳೆ ಅಲ್ಲಿ ಹೋಗಿ ಇಮ್ಮಿಡಿಯೇಟಾಗಿ ಏನೂ ಸಿಗದೇ ಇದ್ದಾಗ ಒನಕೆಯನ್ನು ತಂದು ಅವರಿಗೆ ಅವ್ರ ಜೊತೆ ಹೊಡೆದಾಡಿ, ಆಮೇಲೆ ಅದೆಲ್ಲವನ್ನನ್ನು ನೋಡಿದಂತಹ ಇನ್ನೊಬ್ಬರು ಅಂದರೆ ಸೈನಿಕರು ಅದನ್ನೆಲ್ಲ ಏನಾಗ್ತಾ ಇರುತ್ತೆ ಅಂತ ನೋಡ್ತಾ ಇರಲಿಕ್ಕೆ ಇರ್ತಾರಲ್ಲ, ಅವರಿಂದ ಅವರು ಅಲ್ಲಿನೇ ಅವರು ಅಂದರೆ ಸೈನಿಕರು ಅಟ್ಯಾಕ್ ಮಾಡಿದಾಗ ಅವರಲ್ಲಿ ಸಾಯ್ತಾರೆ. ಅವರು ಏನಾದ್ರೂ ಇಲ್ಲಿ ನಮ್ಮ ಬೇರೆಯವರ ಹಾಗೆ ಅಯ್ಯೋ ನಮ್ಗೆ ಯಾಕೆ ಬೇಕು ಅಂತ ಹೇಳಿದರೆ, ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಇವರು ಮರೆಯಲ್ಲಿ ಹೋಗಿ ಕುಂತಿದ್ರೆ ಯಾರು ಇವತ್ತು ನೆನೆಸ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಕೇವಲ ಅಲ್ಲಿ ನಡೆದಂಥ ಒಂದು ಹೆಚ್ಚು ಅಂತಂದರೆ ಒಂದು ಇಪ್ಪತ್ತು ನಿಮಿಷ ಅಥವಾ ಮೂವತ್ತು ನಿಮಿಷ ಇರಬಹುದು. ಆದರೆ ಆ ಘಟನೆ ಏನಿದೆ ಅಂದರೆ ಬೇರೆಯವರಿಗೋಸ್ಕರ, ಸಮಾಜಕ್ಕೋಸ್ಕರ ನಡೆದಂತಹ ಘಟನೆ. ಹಾಗಾಗಿ ಅವರು ಚಿರಸ್ಥಾಯಿದ್ದಾರೆ. ಯಾರು ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡ್ತಾರೋ ಅವರನ್ನು ಯಾವತ್ತೂ ಸಮಾಜ ನೆನೆಸ್ತದೆ. ಹಾಗಾಗಿ ಏನು ವಿದ್ಯಾರ್ಥಿಗಳಿದ್ದರೆ ತಾವು ತಮ್ಮ ಸಾಧನೆಯನ್ನು ಮಾಡಬೇಕು ಅಂತಂದಾಗ ಒನಕೆ ಓಬವ್ವನನ್ನು ತಾವು ನೆನೆಸ್ಕೊಂಡು ಅವರ ಏನು ಆ ಅಂತಹ ಒಂದು ಒಂದು ರಾಜ್ಯದಲ್ಲಿ ಒಂದು ಸೈನ್ಯದ ಸೈನ್ಯದವರು ಬಂದಾಗ ಅವರ ವಿರುದ್ಧ ಯಾವುದೇ ಆಯುಧಗಳಿಲ್ಲದೆ ಹೋರಾಟವನ್ನು ಮಾಡಿ ವೀರಮರಣವನ್ನು ಒಪ್ಪಿದ್ದಾರೆ. ಹಾಗಾಗಿ ಅವರ ಒಂದು ಸ್ಫೂರ್ತಿ ಎಲ್ರಿಗೂ ಸಿಗಲಿ, ಮತ್ತು ಅದರಿಂದ ಎಲ್ಲ ಮೊ ಇದಾಗಿ ತನ್ನ ಜೀವನದಲ್ಲೂ ಸಹ ಒಂದು ಉತ್ತಮ ಅಳವಡಿಸ್ಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಎರಡು.
ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆ ಪೊಲೀಸ್
ದೆಹಲಿ ಕೆಂಪುಕೋಟೆ ಬಳಿ ಕಾರ್ ಬ್ಲಾಸ್ಟ್ ಹಿನ್ನೆಲೆ ರಾಯಚೂರು ಜಿಲ್ಲೆಯಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದು, ಸೂಕ್ಷ್ಮ ಪ್ರದೇಶಗಳಲ್ಲಿ ತೀವ್ರ ತಪಾಸಣೆ ಆರಂಭಿಸಿದ್ದಾರೆ. ನಗರದ ರೈಲ್ವೆ ನಿಲ್ದಾಣದಲ್ಲಿ ಆರ್ಪಿಎಫ್, ರೈಲ್ವೆ ಪೊಲೀಸ್ ಮತ್ತು ರಾಯಚೂರು ಜಿಲ್ಲಾ ಪೊಲೀಸ್ ಜಂಟಿಯಾಗಿ ತಪಾಸಣೆ ಕಾರ್ಯ ಮಾಡಿದ್ದಾರೆ. ಶ್ವಾನದಳದೊಂದಿಗೆ ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಪ್ರಯಾಣಿಕರ ಬ್ಯಾಗು, ಕಾರುಗಳು ಮತ್ತು ಪರ್ಸನಲ್ ರೂಮ್ನಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ತಪಾಸಣೆ ನಡೆಸಿ ಮುಂಜಾಗೃತಾ ಕ್ರಮಕ್ಕೆ ಮುಂದಾಗಿದೆ.
ಎಲ್ಲ ಕಡೆ ತಪಾಸಣೆ ಮಾಡಲಾಯಿತು. ಈ ವೇಳೆ ಬರುವಂತಹ ಪ್ರಯಾಣಿಕರ ಲಗೇಜ್ಗಳನ್ನು ಕೂಡ ತಪಾಸಣೆ ಮಾಡಿ ರೈಲು ನಿಲ್ದಾಣದಲ್ಲಿ ನಿಂತಿದ್ದ ಕಾರ್ಗಳನ್ನು ಕೂಡ ತಪಾಸಣೆ ಮಾಡಲಾಯಿತು.